ಚಿಕ್ಕೋಡಿ ತಾಲೂಕಿನ ಚಿಕ್ಕೋಡಿ ಪಟ್ಟಣದಲ್ಲಿ ನಿನ್ನೆ ಶ್ರೀ ಶಿವರಾಯಿ ಜನಕಲ್ಯಾಣ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ಬರುವ ಉತ್ತರ ಕರ್ನಾಟಕದ ಹೆಸರಾಂತ coaching centre Shri Sridhar English academy ಇವರ ಸಹಕಾರದಿಂದ ಚಿಕ್ಕೋಡಿ ಪೊಲೀಸ್ ಠಾಣೆ ವತಿಯಿಂದ ಹೆಲ್ಮೆಟ್ ಅವೇರ್ನೆಸ್ ಜಾಥಾ ನಡೆಯಿತು. ಮಕ್ಕಳು ಖುಷಿ ಖುಷಿಯಿಂದ ಘೋಷಣೆ ಮುಖಾಂತರ ಹೆಲ್ಮೆಟ್ ಬಳಸಿ ಜೀವ ಉಳಿಸಿ ಎಂಬ ಘೋಷಣೆಯೊಂದಿಗೆ ಚಿಕ್ಕೋಡಿ ಪೊಲೀಸ್ ಠಾಣೆಯಿಂದ ಚಿಕ್ಕೋಡಿಯ ಬಸ್ ನಿಲ್ದಾಣದ ಮಹಾವೀರ್ ಸರ್ಕಲ್ವರೆಗೆ ಪ್ರಮುಖ ಬೀದಿಯಲ್ಲಿ ಜಾಥಾ ನಡೆಯಿತು. ಈ ಜಾಥಾದಲ್ಲಿ 400ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಂಡು ಈ ಜಾಥಾವನ್ನು ಜಿಲ್ಲೆಗೆ ಹಾಗೂ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಪಿಎಸ್ಐ ತಮಗೌಡ ಮೇಡಮ್, ಬಿರಾದರ್ ಮೇಡಮ್, ಸಿಬ್ಬಂದಿಗಳಾದ ಕರಿಗಾರ್ ಸರ್, ಸಚಿನ್ ಸರ್, ಮಾಂತೆ ಸರ್ ಹಾಗೂ ರಾಜು ಸರ್ ಹಾಗೂ ಶ್ರೀಧರ್ ಇಂಗ್ಲಿಷ್ ಅಕಾಡೆಮಿ ಸಂಸ್ಥಾಪಕರಾದ ಧಾರವಾಡದ ಖ್ಯಾತ ಇಂಗ್ಲಿಷ್ ತರಬೇತಿದಾರರಾದ ಶ್ರೀಧರ್ ಕಿಚಡೆ ಸರ್ ಹಾಗೂ ಸಿಬ್ಬಂದಿಗಳಾದ ಪೂಜಾರಿ ಸರ್, ಬಾಡ್ಕರ್ ಸರ್ ಹಾಗೂ ಕಾಂತು sir, Somu sir, Yogesh sir, Vikas sir, Arun sir, Kaveri madam ಹಾಗೂ ಚಿಕ್ಕೋಡಿ ಆರಕ್ಷಕ ಠಾಣೆಯ ಸಿಬ್ಬಂದಿ ಉಪಸ್ಥಿತರಿದ್ದರು.
ಬಳಸಿ ಜೀವ ಉಳಿಸಿ, ಜೀವ ಉಳಿಸಿ, ಜೀವ ಉಳಿಸಿ.